ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಜಿ ಎಸ್ ಶಿವರುದ್ರಪ್ಪ ಇವರು ಬರೆದಂತಹ ವಚನಕಾರರ ವಿಚಾರ ಕ್ರಾಂತಿ ಅನ್ನುವಂತಹ ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ ಒಂದು ವಿಡಿಯೋ ಕೆಲವೊಂದು ವಿದ್ಯಾರ್ಥಿಗಳಿಗಾದರೂ ಪ್ರಯೋಜನವಾಗಲಿ ಅನ್ನುವಂತಹ ಉದ್ದೇಶದಿಂದ, ಹಾಗೆ ಕೆಲವೊಮ್ಮೆ ಕೆಲವೊಂದು ಅನಿವಾರ್ಯ ಉದ್ದೇಶಗಳಿಂದಾಗಿ ಯಾವುದೋ ಒಂದು ಪ್ರೊಫೆಷನಲ್ ಕೋರ್ಸನ್ನು ತೆಗೆದುಕೊಂಡಿರ್ಬೋದು. ಆಗ ಇಂಥ ಒಂದು ಭಾಷೆಯನ್ನು ಆಯ್ದುಕೊಂಡಿರ್ತೀರಿ, ಆದರೆ ಆ ಭಾಷೆಯನ್ನು ಓದಲು ತುಂಬ ಸಮಯ ಸಿಕ್ಕಿರುವುದಿಲ್ಲ. ಹಾಗಾಗಿ ಪರೀಕ್ಷಾ ಕಾಲದಲ್ಲಿ ಆದರೂ ಕೆಲವೊಂದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ ಲೇಖನವನ್ನು ಬರೆದಿರುವವರು ಜಿ ಎಸ್ ಶಿವರುದ್ರಪ್ಪ. ಶಿವರುದ್ರಪ್ಪನವರ ಹೆಸರನ್ನು ನೀವು ಈಗಾಗಲೇ ಕೇಳಿದ್ದೀರಿ, ಕಂಡಿದ್ದೀರಿ. ಅವರು ಬರೆದಂತಹ ಈ ಲೇಖನಕ್ಕಿಂತ ಮೊದಲು ಅವರ ಸ್ವಲ್ಪ ಪರಿಚಯವನ್ನು ನೋಡಿಕೊಳ್ಳ ನೋಡಿಕೊಳ್ಳೋಣ. ಜಿ ಎಸ್ ಶಿವರುದ್ರಪ್ಪ ಅವರು ಪ್ರಸಿದ್ಧರಾದಂತಹ ಕವಿ, ವಿಮರ್ಶಕರು ಹೌದು, ಸಂಶೋಧಕರು, ನಾಟಕಕಾರರು, ಒಳ್ಳೆಯ ಪ್ರಾಧ್ಯಾಪಕರಾಗಿಯೂ ಇದ್ದರಂತೆ. ಹಾಗೆ ಅವರು ಒಳ್ಳೆಯ ಆಡಳಿತವನ್ನು ಕೂಡ ಮಾಡಿದ್ರು ಅನ್ನುವಂತಹ ಒಂದು ಹೆಸರನ್ನು ಪಡೆದವರು. ಅವರ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಜಿ ಎಸ್ ಶಿವರುದ್ರಪ್ಪ ಅಂದರೆ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಇವರು ಸಾವಿರದ ಒಂಬೈನೂರ ಇಪ್ಪತ್ತಾರು ಫೆಬ್ರವರಿ ಏಳರಂದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಎಂಬಂತಹ ಒಂದು ಪುಟ್ಟ ಹಳ್ಳಿಯಲ್ಲಿ ಜನಿಸಿದವರು. ಇವರು ಬರೆದಂತಹ ಹಲವಾರು ಕೃತಿಗಳಿವೆ. ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಕಾರ್ತಿಕ, ಅನಾವರಣ, ತೆರೆದ ದಾರಿ, ಗೋಡೆ ಕಾಡಿನ ಕತ್ತಲಲ್ಲಿ, ಚಕ್ರಗತಿ, ಪ್ರೀತಿ ಇಲ್ಲದ ಮೇಲೆ, ವ್ಯಕ್ತ ಮಧ್ಯ, ಅಗ್ನಿಪರ್ವ, ತೀರ್ಥವಾಣಿ, ಜಾರಿದ ಹೂವು, ಸಮಗ್ರ ಕಾವ್ಯ, ಎದೆ ತುಂಬಿ ಹಾಡಿದೆನು, ಇವೆಲ್ಲ ಅವರ ಕವನ ಸಂಕಲನಗಳು. ಇನ್ನು ಚದುರಂಗ ಅನ್ನುವಂಥದ್ದು ಆತ್ಮಕಥನ. ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ, ಇಂಗ್ಲೆಂಡ್ನಲ್ಲಿ ಚತುರ್ಮಾಸ, ಅಮೇರಿಕಾದಲ್ಲಿ ಕನ್ನಡಿಗ, ಗಂಗೆಯ ಶಿಖರದಲ್ಲಿ, ಇವು ಇವರ ಪ್ರವಾಸ ಕಥನಗಳು. ಕರ್ಮಯೋಗಿ ಸಿದ್ಧರಾಮ ಇದು ಇವರ ಜೀವನ ಚರಿತ್ರೆ. ಹಾಗೆ ರಾಣಿ ದುರ್ಗಾವತಿ, ಮಹಾಸಂಗಮ, ನಾದಸೇತು ಮೊದಲಾದಂತಹ ನಾಟಕಗಳನ್ನು ಕೂಡ ಬರೆದಿದ್ದಾರೆ. ಪರಿಶೀಲನಾ, ವಿಮರ್ಶೆಯ ಪೂರ್ವ ಪಶ್ಚಿಮ, ಸೌಂದರ್ಯ ಸಮೀಕ್ಷೆ, ಕಾವ್ಯಾರ್ಥ ಚಿಂತನ, ಗತಿಬಿಂಬ, ಅನುರಣನ ಪ್ರತಿಕ್ರಿಯೆ, ಕನ್ನಡ ಸಾಹಿತ್ಯ ಸಮೀಕ್ಷೆ, ಮಹಾಕಾವ್ಯ ಸ್ವರೂಪ, ಕನ್ನಡ ಕವಿಗಳ ಕಾವ್ಯ ಕಲ್ಪನೆ, ಹೊಸಗನ್ನಡ ಕವಿತೆಗಳಲ್ಲಿ ಕಾವ್ಯ ಚಿಂತನೆ, ಕುವೆಂಪು ಪುನರಾವಲೋಕನ, ಸಮಗ್ರ ಗದ್ಯಭಾಗ ಒಂದು ಎರಡು ಮೂರು, ಬೆಡಗು, ನವೋದಯ, ಕುವೆಂಪು, ಕುವೆಂಪು ಒಂದು ಪೂರ್ವ ವಿಮರ್ಶೆ, ಇವು ಅವರ ಸಂಶೋಧನಾ ಲೇಖನಗಳು, ಸಂಶೋಧನಾ ಗ್ರಂಥಗಳು. ಹಾಗೆ ಇವರು ಇವರು ಬಿ ಎ ಆನರ್ಸ್ ಹಾಗೂ ಕನ್ನಡ ಎಂ ಎ ಪದವಿಯನ್ನು ಪಡೆದವರು. ಸೌಂದರ್ಯ ಸಮೀಕ್ಷೆ ಎಂಬ ಮಹಾಪ್ರಬಂಧವನ್ನು ರಚಿಸಿ ಪಿ ಎಚ್ ಡಿ ಪದವಿಯನ್ನು ಪಡೆದವರು. ಜಿ ಎಸ್ ಎಸ್ ಅವರು ದಾವಣಗೆರೆ, ಶಿವಮೊಗ್ಗ, ಮೈಸೂರು ಮೊದಲಾದ ಕಡೆ ಕನ್ನಡ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ನಂತರ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾದವರು. ಹಾಗೆ ಇವರಿಗೆ ಹಲವಾರು ಪ್ರಶಸ್ತಿಗಳು ದೊರೆತಿವೆ. ಜಿ ಎಸ್ ಅವರ ಸಾಧನೆಗೆ ಪಂಪ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಆನಗ್ರ ಪ್ರತಿಷ್ಠಾನ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಮೊದಲಾದಂತಹ ಗೌರವಗಳನ್ನು ಗೌರವಗಳನ್ನು ಪಡೆದುಕೊಂಡಿದ್ದಾರೆ. ಇಂತಹ ಕವಿ ಎರಡು ಸಾವಿರದ ಆರರಲ್ಲಿ ರಾಷ್ಟ್ರಕವಿ ಅನ್ನುವಂತಹ ಒಂದು ಗೌರವವೂ ಕೂಡ ಅವರಿಗೆ ಸಂದಿದೆ. ಕನ್ನಡ ಭಾಷೆ ಸಾಹಿತ್ಯಕ್ಕೆ ನಡುಗಾಲದ ಸೇವೆ ಸಲ್ಲಿಸಿದ ಈ ಕವಿ ಇಪ್ಪತ್ತ ಮೂರು ಡಿಸೆಂಬರ್ ಎರಡು ಸಾವಿರದ ಹದಿಮೂರರಂದ ಹದಿಮೂರರಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ಸರಿ ವಿದ್ಯಾರ್ಥಿಗಳೇ, ಒಂದು ವೇಳೆ ಅವರ ಕವಿಕೃತಿ ಪರಿಚಯ ಅನ್ನುವಂಥದ್ದು ನಾಲ್ಕು ಅಂಕಗಳಿಗೆ ಟಿಪ್ಪಣಿ ಕೊಟ್ಟರೆ ಇವಿಷ್ಟನ್ನು ಬರೆಯಿರಿ. ಇನ್ನು ಎಂಟು ಅಂಕದ ಪ್ರಶ್ನೆಗಳು ಯಾವುದೆಲ್ಲ ಬರ್ತವೆ ಅನ್ನುವಂಥದ್ದನ್ನು ನಾವೀಗ ನೋಡ್ತಾ ಹೋಗೋಣ. ಎಂಟು ಅಂಕದ ಪ್ರಶ್ನೆ ಒಂದಿದೆ. ವಚನಕಾರರ ವೈಚಾರಿಕ ನಿಲುವುಗಳನ್ನು ಲೇಖನದ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ವಿದ್ಯಾರ್ಥಿಗಳೇ, ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ ಕನ್ನಡ ಉಪನ್ಯಾಸಕಿಯಾಗಿದ್ದೇನೆ. ಉಡುಪಿಯಲ್ಲಿ ಕನ್ನಡ ಉಪನ್ಯಾಸಕಿಯಾಗಿದ್ದೇನೆ. ಸರಿ ವಿದ್ಯಾರ್ಥಿಗಳೇ, ಈ ಮೊದಲ ಪ್ರಶ್ನೆ ಇದೆ ನೋಡಿ. ವಚನಕಾರರ ವೈಚಾರಿಕ ನಿಲುವುಗಳನ್ನು ಲೇಖನದ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ವಚನಕಾರರು ವೈಚಾರಿಕ ಕ್ರಾಂತಿಯಲ್ಲಿ ಸಮಾವೇಶಗೊಂಡವರು. ತಮ್ಮ ವೈಚಾರಿಕತೆಯಿಂದ ತಾವು ಎಂತಹ ಒಂದು ಕ್ರಾಂತಿಯನ್ನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನು ಅವರು ಅವರು ತಿಳಿದವರಲ್ಲ. ಅಂತಹ ಸಾಮಾನ್ಯ ಜನ ಗಂಡು ಎನ್ನದೆ ಹೆಣ್ಣು ಎನ್ನದೆ ಆ ಜಾತಿ ಈ ಜಾತಿ ಎನ್ನದೆ ಬಸವಣ್ಣನವರ ಕೇಂದ್ರದಲ್ಲಿ ಸಂಘಟಿತರಾಗಿ ತಮಂಧ ಘನವಾದ ಅಂದಿನ ಆವರಣದಲ್ಲಿ ಒಂದು ವಿಚಾರದ ದೀಪಾವಳಿಯನ್ನೇ ತೆರೆದರು. ಅಂದರೆ ಮೌಢ್ಯಗಳಿಂದ ಕೂಡಿರುವಂತಹ, ಅಂದರೆ ಅಂದಿನ ಸಮಾಜವೇ ಹಾಗಿತ್ತು. ಯಾವುದಕ್ಕಾಗಿ ತಾವು ವಚನಗಳನ್ನು ಬರೆದೆವು ಅನ್ನೋದನ್ನು ಅವರು ಹೇಳ್ತಾರೆ. ಅಂದರೆ ವಚನಕಾರರು ಅಂದಿನ ಮೌಢ್ಯಗಳಿಂದ ಮೌಢ್ಯಗಳ ಕತ್ತಲಲ್ಲಿ ಅವರು ಏನು ಮಾಡಿದರು, ಅವರೆಲ್ಲರೂ ಕೂಡ ಬಸವಣ್ಣನವರ ಒಂದು ಅನುಭವ ಮಂಟಪದಲ್ಲಿ ಆ ವಚನಕಾರರೆಲ್ಲ ಸಂಘಟಿತರಾಗಿ ಈ ಮೌಢ್ಯಗಳನ್ನು ಹೊಡೆದೋಡಿಸುವಂತಹ ಒಂದು ದೀಪವನ್ನು ಹಚ್ಚುತ್ತಾರಂತೆ. ಆ ಕತ್ತಲಲ್ಲಿ, ಮೌಢ್ಯ ಎಂಬ ಕತ್ತಲಲ್ಲಿ ಒಂದು ಕ್ರಾಂತಿಯುಕ್ತವಾದಂತಹ ವೈಚಾರಿಕವಾದಂತಹ ವಚನಗಳನ್ನು ಬರೆಯುವುದರ ಮುಖಾಂತರ ಅವರು ಒಂದು ದೀಪವನ್ನು ಹಚ್ಚುತ್ತಾರೆ. ವಚನಕಾರರ ವೈಚಾರಿಕತೆಯಲ್ಲಿ ಬಹುಮುಖ್ಯವಾದ ಸಂಗತಿ ಎಂದರೆ ಪರಂಪರಾಗತವಾದಂತಹ ವೈಚಾರಿಕತೆಗೆ ಹಿನ್ನೆಲೆಯಾಗಿದ್ದ ವೇದಶಾಸ್ತ್ರ ಆಗಮಗಳನ್ನು ಅವರು ನಿರಾಕರಿಸಿರುವಂಥದ್ದು.
ಅಂದರೆ ಹಿಂದೂ ಧರ್ಮದಲ್ಲಿ ಇದ್ದಂತಹ ವೇದಶಾಸ್ತ್ರಗಳೆಲ್ಲವೂ ಕೂಡ ಅಲ್ಲಿ ವರ್ಗಭೇದವನ್ನು ಮಾಡ್ತದೆ. ಹಿಂದಿನ ವೇದಶಾಸ್ತ್ರ ಪುರಾಣಗಳ ಪರಿಚಯ ಅವರಿಗೂ ಕೂಡ ಇತ್ತು, ವಚನಕಾರರಿಗೂ ಕೂಡ ಇತ್ತು. ಹಾಗೆ ಹಿಂದಿನ ವೇದಶಾಸ್ತ್ರ ಪುರಾಣಗಳು ಈ ದೇಶದ ಸಾಮಾಜಿಕ ಜೀವನದಲ್ಲಿ ತಂದಂತಹ ಏರುಪೇರುಗಳು, ಅವುಗಳ ದೋಷಗಳು ಹಾಗೂ ಇತಿಮಿತಿಗಳನ್ನು ಕೂಡ ಈ ವಚನಕಾರರು ಬಲ್ಲವರಾಗಿದ್ದರು. ಹಾಗಾಗಿ ವಿಚಾರಪೂರ್ವಕವಾಗಿ ಅವುಗಳನ್ನು ನಿರಾಕರಿಸಿದರು ಮತ್ತು ವೇದಶಾಸ್ತ್ರಗಳ ಮಾತಿಗಿಂತ ತಮ್ಮ ಸುತ್ತಣ ಪರಿಸರದಲ್ಲಿ ಯಾವುದು ತಮ್ಮ ಸ್ವಂತ ಅನುಭವಕ್ಕೆ ನಿಲುಕುವುದು ಆ ಸ್ವಾನುಭವವೇ ಮಿಗಿಲಾದದ್ದು. ಅಂದರೆ ವೇದಶಾಸ್ತ್ರ ಪುರಾಣಗಳೆಲ್ಲ ಅಂದಿನ ಕಾಲಕ್ಕಿರ್ಬೋದು, ಆದರೆ ಈಗ ಏನು ನಡೀತದೆ ಅಂತಹ ಅನುಭವಪೂರ್ಣವಾದುದನ್ನೇ ಅವರು ವಚನಗಳ ಮೂಲಕ ಬರೆಯುತ್ತಾ ಹೋಗ್ತಾರೆ. ಅಕ್ಕ ಮಹಾದೇವಿಯಂತೂ ವೇದಶಾಸ್ತ್ರ ಪುರಾಣ ಆಗಮಗಳ ನಿರರ್ಥಕತೆಯನ್ನು ಘೋಷಿಸ್ತಾಳೆ. ವೇದವ ಓದಿದರೇನು, ಶಾಸ್ತ್ರವ ಕೇಳಿದರೇನು ಎಂಬುದೇ ಈ ವಚನಕಾರರ ಮುಖ್ಯವಾದಂಥ ಧೋರಣೆಯಾಗಿರ್ತದೆ. ವೇದೋಕ್ತವಾದ ಹಿಂದೂ ಧರ್ಮ ತನ್ನ ವರ್ಗ ವ್ಯವಸ್ಥೆಯಿಂದ ವ್ಯಕ್ತಿಗಳಲ್ಲಿ ಶ್ರೇಷ್ಠರು ಕನಿಷ್ಠರು ಅನ್ನುವಂಥ ಒಂದು ತಾರತಮ್ಯವನ್ನು ಸೃಷ್ಟಿಸ್ತದೆ. ಯಜ್ಞ ಯಾಗಾದಿಗಳಿಂದ ಪ್ರಾಣಿವಧೆಯನ್ನು ಅವರು ಸಮರ್ಥಿಸ್ತಾ ಹೋಗ್ತಾರೆ. ಅದು ಎಂತಹ ವಿಲಕ್ಷಣ ಎಂದು ಈ ವಿಚ ವಚನಕಾರರಿಗೆ ತೋರಿರಬಹುದು. ಅಲ್ಲದೆ ವ್ಯಕ್ತಿಯ ಆಧ್ಯಾತ್ಮಿಕ ಅನುಭವ ಎನ್ನುವುದು ವೈಯಕ್ತಿಕ ಸಾಧನೆಯಿಂದ ಶ್ರದ್ಧೆ, ನಿಷ್ಠೆ ಹಾಗೆ ಇಂತಹ ಒಂದು ಸ್ವ ಆತ್ಮ ಪರಿಶೀಲನೆಗಳಿಂದ ಲಭಿಸತಕ್ಕದ್ದೇ ಹೊರತು ವೇದಶಾಸ್ತ್ರಗಳ ಪಠಣದಿಂದ ಪರಂಪರಾಗತ ವಿಚಾರ ಹಾಗೂ ನಂಬಿಕೆಗಳನ್ನು ಒಪ್ಪಿಕೊಳ್ಳುವುದಿಂದ ಒಪ್ಪಿಕೊಳ್ಳುವುದರಿಂದ ಬರುವುದಿಲ್ಲ ಎನ್ನುವುದನ್ನು ವಚನಕಾರರು ಕಂಡುಕೊಳ್ತಾರೆ. ಅನುಭಾವ ಅಥವಾ ಆಧ್ಯಾತ್ಮಿಕ ಅನುಭವ ಎನ್ನುವುದು ಅಂತರಂಗದ ರತ್ನ ಕಾಣಿರು ಎಂದು ವಚನಕಾರರು ಹೇಳಿದ್ದು ಇದೇ ಅರ್ಥದಲ್ಲಿ. ಸನ್ಯಾಸ, ತಪಸ್ಸು ಇವುಗಳು ಇವುಗಳೇ ಆಧ್ಯಾತ್ಮಿಕ ಸಾಧನೆಗೆ ಇರುವ ದಾರಿ ಎನ್ನುವಂತಹ ಪರಂಪರಾಗತ ಆ ಭಾವನೆಯನ್ನು ಈ ಶಿವಶರಣರು ಪುನರ್ವಿಮರ್ಶೆ ಮಾಡಿ ಅವುಗಳ ಅರ್ಥವನ್ನು ಪರಿಷ್ಕಾರ ಮಾಡ್ತಾರೆ. ಸನ್ಯಾಸ ಎಂದರೆ ಹೆಂಡತಿ ಮಕ್ಕಳನ್ನು ತೊರೆದು ಕಾಡಿಗೆ ಹೋಗಿ ಗೆಡ್ಡೆಗೆಣಸುಗಳನ್ನು ತಿಂದು ಕೆಲವೊಮ್ಮೆ ಅದು ಕೂಡ ಸಿಗದೆ ದೇಹವನ್ನು ಕೃಶಗೊಳಿಸುವಂತ ಕೃಶಗೊಳಿಸಿ ದಂಡಿಸುವಂಥದ್ದಲ್ಲ. ವಚನಕಾರರ ಪ್ರಕಾರ ಸನ್ಯಾಸ ಎಂದರೆ ಸಂಸಾರಕ್ಕೆ ವಿರುದ್ಧವಾದುದಲ್ಲ ಮತ್ತು ಕಾಡಿಗೆ ಹೋಗಿ ದೇಹದಂಡನೆ ಮಾಡುವುದು ಕೂಡ ಅಲ್ಲ. ಅದು ಒಂದು ಚಿತ್ತದ ಸಮಾಧಾನ ಸ್ಥಿತಿಯನ್ನು ಸಾಧಿಸುವಂಥ ವಿಧಾನ. ಅದಕ್ಕೆ ಕಾಡಿಗೆ ಓಡಬೇಕಾಗಿಲ್ಲ. ಮನವೇಕೋ ಪರ್ವತವೇಕೋ ಜನವೇಕೋ ನಿರ್ಜನವೇಕೋ, ಚಿತ್ತ ಸಮಾಧಾನವುಳ್ಳ ಶರಣನಿಗೆ ಮಠ ಪರ್ವತಗಳ ಅಗತ್ಯವಿಲ್ಲ ಎನ್ನುತ್ತಾರೆ ವಚನಕಾರರು.
ತಪಸ್ಸಿನ ಹೆಸರಿನಲ್ಲಿ ದೇಹದಂಡನೆ ಮಾಡುವವರನ್ನು ಅವರು ಒಪ್ಪುವುದಿಲ್ಲ. ಬಸವಣ್ಣನವರ ದೃಷ್ಟಿಯಲ್ಲಿ ದೇಹದಂಡನೆ ಎಂಬುದು ಕೇವಲ ಹುತ್ತವನ್ನು ಬಡಿಯುವ ವ್ಯರ್ಥ ಪ್ರಯತ್ನ. ಒಳಗೆ ವಿಷ ತುಂಬಿಕೊಂಡ ಹಾವು ಇದ್ದ ಹಾಗೆ ಇರುತ್ತದೆ. ಆದ್ದರಿಂದ ಇದ್ದಲ್ಲೇ ಇದ್ದು ಮನಸ್ಸನ್ನು ಹದಗೊಳಿಸುವುದೇ ನಿಜವಾದ ಸನ್ಯಾಸ, ಆಧ್ಯಾತ್ಮಿಕ ಸಾಧನೆ. ಇದಕ್ಕಾಗಿ ಸಂಸಾರವನ್ನಾಗಲಿ ಗೃಹಸ್ಥ ಧರ್ಮವನ್ನಾಗಲಿ ಬಿಡಬೇಕಾಗಿಲ್ಲ. ಜೇಡರ ದಾಸಿಮಯ್ಯ ಹೇಳುತ್ತಾರೆ, ಸತಿಪತಿಗಳೊಂದಾದ ಭಕ್ತಿ ಹತವಾಗಿಪ್ಪುದು ಹದವಾಗಿಪ್ಪುದು ಶಿವ ಶಿವಂಗೆ ಎಂದು. ಹಾವಿನ ಬಾಯ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ ಹಾವಿನ ಸಂಘವೇ ಲೇಸು ಕಂಡಯ್ಯ ಎನ್ನುತ್ತಾಳೆ ಅಕ್ಕ ಮಹಾದೇವಿ. ಈ ಸಂಸಾರವೆಂಬುದು ಹಾವು ನಿಜ, ಆದರೆ ಕಳೆಯಬೇಕಾದದ್ದು ಹಾವನ್ನಲ್ಲ, ಅದರ ಹಲ್ಲನ್ನು. ಸಂಸಾರದಲ್ಲಿನ ಸ್ವಾರ್ಥ ಮೋಹಗಳ ಹಲ್ಲನ್ನು ತೆಗೆಯುವ, ಅದನ್ನು ಪಳಗಿಸುವ ಕೌಶಲವೇ ನಿಜವಾದ ತಪಸ್ಸು. ಸಂಸಾರವನ್ನು ಸನ್ಯಾಸವನ್ನು ಸಮನ್ವಯಗೊಳಿಸುವ ಈ ವೈಚಾರಿಕತೆಯಲ್ಲಿ ಇದೊಂದು ಮುಖ್ಯವ ಇನ್ನೊಂದು ಮುಖ್ಯವಾದ ಮಾತೆಂದರೆ, ಸ್ತ್ರೀಯರು ತಪಸ್ಸಿಗೆ ವಿಘ್ನಹಾರಿ ವಿಘ್ನಕಾರಿಗಳಲ್ಲ ಮತ್ತು ಅವರಿಗೆ ಆಧ್ಯಾತ್ಮಿಕ ಸಾಧನೆಯಲ್ಲಿ ಗಂಡಸರಿಗೆ ಇರುವಷ್ಟೇ ಸ್ವಾತಂತ್ರ್ಯವಿದೆ ಎನ್ನುವುದು. ಹೀಗಾಗಿ ಶತಮಾನ ಶತಮಾನವೂ ಧಾರ್ಮಿಕ ಕ್ಷೇತ್ರದಿಂದ ವಂಚಿತದಿಂದ ವಂಚಿತರಾದಂತಹ ಮಹಿಳೆಯರಿಗೆ ವಿಶೇಷವಾದಂತಹ ಪ್ರಾಧಾನ್ಯತೆಯನ್ನು ತಂದುಕೊಟ್ಟ ತಂದುಕೊಟ್ಟವರೇ ವಚನಕಾರರು. ಉಪನಿಷತ್ ಕಾಲದಲ್ಲಿ ಪುರುಷರಿಗೆ ಸಮಾನವಾದಂತಹ ಸ್ಥಾನಮಾನಗಳನ್ನು ಈ ಸ್ತ್ರೀಯರೂ ಕೂಡ ಪಡೆದುಕೊಂಡಿದ್ದರು. ಅಂದರೆ ಎಲ್ಲರೂ ಪಡೆದುಕೊಂಡಿರಲಿಲ್ಲ. ಅನಂತರ ಏ ಅನಂತರ ಅವರು ಕೆಲವೊಂದು ಸ್ಥಾನಮಾನಗಳನ್ನು ಕಳೆದುಕೊಳ್ತಾ ಹೋಗ್ತಾರೆ. ಅನಂತರ ಈ ಕಳೆದುಕೊಂಡಂಥ ಸ್ಥಾನಮಾನಗಳನ್ನು ವಚನ ಕಾಲದಲ್ಲಿ ಅವರಿಗೆ ದೊರಕಿಸಿಕೊಡ್ತಾರೆ ಈ ವಚನಕಾರರು. ಹಾಗೆ ಸ್ತ್ರೀಯರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಲಭಿಸ್ ಲಭಿಸ್ತದೆ. ಪುರುಷರಿಗೆ ಸರಿಸಮಾನರಾಗಿ ಗೋಷ್ಠಿಗಳಲ್ಲಿ ಅವರು ಏನು ವಾದಗಳನ್ನು ಮಂಡಿಸ್ತಾರೆ, ಹಾಗೆ ವಿಚಾರ ವಿನಿಮಯಗಳನ್ನು ಕೂಡ ಮಾಡ್ತಾರೆ. ಇನ್ನು ದೇವರನ್ನು ಕುರಿತು ಕಲ್ಪನೆಯ ಬಗೆಗೂ ವಚನಕಾರರ ವಿಚಾರಗಳು ಪರಂಪರೆಯಿಂದ ಭಿನ್ನವಾಗಿದೆ. ವೇದೋಪನಿಷತ್ತುಗಳ ದೇವರ ವಿರಾಟ್ ಕಲ್ಪನೆ, ಪುರಾಣ ಆಗಮಗಳ ಕಾಲದಲ್ಲಿ ಅವತಾರ ಕಲ್ಪನೆಯ ಸ್ವರೂಪ ತಾಳರಂಜಕ ಹಾಗೂ ಪರಿಮಿತ ಸ್ಥಿತಿಗೆ ಇಳಿಯಿತು. ಅಸಂಖ್ಯ ದೇವರುಗಳು, ಅವುಗಳ ಲೀಲೆಗಳನ್ನು ಅವರುಗಳ ಲೀಲೆಗಳನ್ನು ಕುರಿತು ಪುರಾಣಗಳು ಅನೇಕ ಜಾತಿ ಮತ ಪಂಥಗಳ ಮತ್ತು ಅರ್ಥವಿಲ್ಲದ ಆಚಾರ ವಿಚಾರಗಳ ಹುಟ್ಟಿಗೆ ಮತ್ತು ದೇವಸ್ಥಾನಗಳ ನಿರ್ಮಾಣಕ್ಕೆ ಕಾರಣವಾದವು.
ಇನ್ನು ದೇವಸ್ಥಾನಗಳ ನಿರ್ಮಾಣ ಪುಣ್ಯ ಸಂಪಾದನೆಯ ಅಥವಾ ಸ್ವರ್ಗ ಸುಖ ಪ್ರಾಪ್ತಿಯ ಸಾಧನ ಎಂದು ಉಳ್ಳವರನ್ನು ಶಾಸ್ತ್ರಗಳು ನಂಬಿಸಿದವು. ದೇವಸ್ಥಾನಗಳು ಉಚ್ಚ ವರ್ಗದ ಪುರೋಹಿತರ ಸ್ವತ್ತುಗಳಾಗಿ ಭಕ್ತಾದಿಗಳನ್ನು ಸುಲಿಯುವ ತಂತ್ರಗಳಾದವು. ಇಂತಹ ಹಿನ್ನೆಲೆಯಲ್ಲಿ ದೇವರು ದೇವಸ್ಥಾನಗಳನ್ನು ಕುರಿತು ವಚನಕಾರರು ನಡೆಸಿದಂಥ ವಿಚಾರ ಗಮನಾರ್ಹವಾದುದಾಗಿದೆ. ಮೊದಲನೆಯ ಹೆಜ್ಜೆ ಎಂದರೆ ದೇವಸ್ಥಾನಗಳನ್ನು ಅವರು ನಿರಾಕರಿಸ್ತಾ ಹೋಗ್ತಾರೆ. ಹಾಗೆ ಮಾಡುವುದರಿಂದ ಪುರೋಹಿತ ವರ್ಗದವರು ದೇವಸ್ಥಾನದ ನೆಪದಲ್ಲಿ ಭಕ್ತರನ್ನು ಅಥವಾ ಜನರನ್ನು ಶೋಷಿಸುವುದನ್ನು ತಪ್ಪಿಸಬಹುದು. ಅದರ ಜೊತೆಯಲ್ಲೇ ದೇವಸ್ಥಾನಗಳು ಕೆಲವರಿಗೆ ಮಾತ್ರ ಪ್ರವೇಶವನ್ನು ದೊರಕಿಸುವಂತಹ, ಇನ್ನು ಕೆಲವರನ್ನು ಹೀನ ಕುಲದವರು ಎಂಬ ಕಾರಣಕ್ಕೆ ಪ್ರವೇಶವನ್ನು ನಿರಾಕರಿಸುವಂತಹ ತಾರತಮ್ಯ ಧೋರಣೆಗಳನ್ನು ತೊಡೆದು ಹಾಕುವುದು ಕೂಡ ಸಾಧ್ಯವಾಗ್ತದೆ ಅಂತ ವಚನಕಾರರು ಯೋಚಿಸಿದರು. ಹಾಗಾಗಿ ಅವರು ದೇವರ ಕಲ್ಪನೆಯನ್ನೇ ಬದಲಾಯಿಸಿದರು. ದೇವರೆಂದರೆ ವಚನಕಾರರ ಪ್ರಕಾರ ಪುರಾಣೋಕ್ತವಾದ ವರ್ಣರಂಜಿತವಾದ ಮೂರ್ತಿ ಅಲ್ಲ. ಅವರ ಪ್ರಕಾರ ಅದೊಂದು ನಿರಾಕಾರಕ್ಕೆ ಸಮೀಪವಾದಂಥ ಒಂದು ಸಂಕೇತ. ಅದನ್ನು ಅವರು ಲಿಂಗ ಅಂತ ಕರೀತಾರೆ. ಅದನ್ನು ವ್ಯಕ್ತಿ ಶರೀರದ ಮೇಲೆ ಧರಿಸಬೇಕು ಎಂದರು. ಅಂಗದ ಮೇಲೆ ಇರುವ ಈ ಲಿಂಗವೇ ದೇವರ ಒಂದು ಸಾಂಕೇತಿಕ ರೂಪ ಎಂದು ಹೇಳುವುದರ ಮೂಲಕ ಭಕ್ತನಿಗೆ ಬಹಿರಂಗದ ದೇವಸ್ಥಾನಕ್ಕೆ ಹೋಗಬೇಕಾದ ಅಗತ್ಯ ಇಲ್ಲದಂತೆ ಮಾಡಿದರು. ಈ ಲಿಂಗ ಇರುವ ಸ್ಥಳವೇ ದೇವಾಲಯ, ಅಂದರೆ ಭಕ್ತನಾದವನ ದೇಹವೇ ದೇಗುಲ ಎಂಬ ಕಲ್ಪನೆಯನ್ನು ತಂದುಕೊಟ್ರು. ಅಂದರೆ ಅವರು ಆ ಲಿಂಗವನ್ನು ಕೈಯಲ್ಲಿ ಧರಿಸುವಂಥದ್ದು ಅಥವಾ ಕುತ್ತಿಗೆಗೆ ಧರಿಸುವಂಥದ್ದು ಆ ಸಣ್ಣ ಲಿಂಗವನ್ನು, ಅಂದರೆ ಅದರ ಒಳಗೆ ದೇವರಿದ್ದಾನೆ, ಶಿವನಿದ್ದಾನೆ. ಹಾಗಾಗಿ ದೇವರು ಎಲ್ಲಿರ್ತಾನೆ? ದೇವರು ಸಮೀಪದಲ್ಲೇ ಇದ್ದಾನೆ. ಹಾಗಾಗಿ ಅವನನ್ನು ಹುಡುಕಿಕೊಂಡು ದೂರದ ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ. ಅಂದರೆ ಭಕ್ತನಾದವನ ದೇಹವೇ ದೇಗುಲ ಅನ್ನುವಂತಹ ಕಲ್ಪನೆಯನ್ನು ಕೊಟ್ಟರು. ಇನ್ನು ಅವರ ವಿಚಾರ ಕ್ರಾಂತಿಯ ಮತ್ತೊಂದು ಅಂಶವೆಂದರೆ ಇಹ ಪಹ ಇಹ ಪರಗಳನ್ನು ಕುರಿತ ಪರಂಪರಾಗತವಾದಂಥ ಭಾವನೆಯನ್ನು ಚಿಕಿತ್ಸೆಗೆ ಗುರಿಪಡಿಸಿದ್ದು. ಅಂದರೆ ಅದನ್ನು ಅವರು ವಿಮರ್ಶಿಸ್ತಾ ಹೋಗ್ತಾರೆ. ಈ ದೇಶದ ರೂಢಿಗತವಾದ ನಂಬಿಕೆ ಯಾವುದೋ ಒಂದು ಘಟ್ಟದಲ್ಲಿ ಈ ಬದುಕನ್ನು ಇಹ ಮತ್ತು ಪರ ಎಂದು ವಿಭಾಗಿಸಿ ಇಲ್ಲದ ಗೊಂದಲವನ್ನು ತರುತ್ತದೆ. ಉಪನಿಷತ್ ಕಾಲದ ಜೀವನ ಪ್ರೀತಿ ಬರುಬರುತ್ತಾ ಈ ಲೋಕವನ್ನು ತಿರಸ್ಕರಿಸುವ, ಸ್ವರ್ಗವನ್ನು ಬಯಸುವ ಒಂದು ಪ್ರವೃತ್ತಿಯಾಗಿ ಇಹದ ಬದುಕನ್ನು ದ್ವಂದ್ವದ ಗೊಂದಲಕ್ಕೆ ಸಿಕ್ಕಿಸಿತು. ಅಂದರೆ ವಚನಕಾರರು ಈ ಭಾವನೆಯನ್ನೇ ನಿರಾಕರಿಸ್ತಾರೆ, ಇಹಪರಗಳ ಸಮನ್ವಯವನ್ನು ಸಾಧಿಸ್ತಾರೆ. ಪರದ ನಿರಾಕರಣೆ ಮಾಡದೆ ಇಹವನ್ನು ಒಪ್ಪಿಕೊಳ್ಳುವ ಧೋರಣೆಯನ್ನು ರೂಪಿಸಿದ್ದು ಇವರ ಒಂದು ವಿಶೇಷತೆ. ಈ ಮರ್ತ್ಯ ಎಂಬುದು, ಅಂದರೆ ಮನುಷ್ಯ ಲೋಕ ಎನ್ನುವುದು ಕರ್ತಾರನ ಟಂಕಸಾಲೆ, ಒಂದು ನಾಣ್ಯವನ್ನು ಮಾಡುವಂತಹ ಒಂದು ಟಂಕಸಾಲೆ. ಇದರಲ್ಲಿ ತಯಾರಾಗುವ ಜೀವನಾಣ್ಯ ಮೊದಲು ಇಲ್ಲಿ ಸಲ್ಲುವ ಹಾಗಿರಬೇಕು, ಹಾಗಾದರೆ ಮಾತ್ರ ಅದು ಪರದಲ್ಲಿಯೂ ಸಲ್ಲುತ್ತದೆ. ಅಂದರೆ ಒಂದು ನಾಣ್ಯ ಅಂದರೆ ಮನುಷ್ಯ ಇಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದರೆ, ಮರ್ತ್ಯಲೋಕದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದರೆ ಅವರು ಅಲ್ಲಿ ಪರಲೋಕದಲ್ಲಿಯೂ ಕೂಡ ಸಲ್ಲುತ್ತಾರೆ ಅನ್ನುವಂಥದ್ದು. ಅದೇ ಈ ವಚನಕಾರರ ಸ್ವರ್ಗ ನರಕಗಳ ಪರಿಕಲ್ಪನೆ ಕೂಡ ಒಂದು ವಿಶಿಷ್ಟವಾಗಿದೆ. ಬಸವಣ್ಣನವರ ಪ್ರಕಾರ ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಸ್ವರ್ಗ ನರಕಗಳೆರಡು ನಾವೇ ನಮ್ಮ ನಡವಳಿಕೆಯಿಂದ ನಿರ್ಮಿಸಿಕೊಳ್ಳಬೇಕಾದಂತಹ ಕೊಳ್ಳಬಹುದಾದಂತಹ ಲೌಕಿಕ ಸ್ಥಿತಿಗಳೇ ಹೊರತು ಅದು ಬೇರೆ ಅಲ್ಲ. ನಮಗೆ ತೋರುವ ಮಟ್ಟಿಗೆ ಸ್ವರ್ಗ ನರಕಗಳ ಬಗ್ಗೆ ಬಸವಣ್ಣನವರು ಕೊಟ್ಟಂಥ ಒಂದು ಹೊಸ ಸೂತ್ರವನ್ನು ಯಾರೂ ಕೊಟ್ಟಿಲ್ಲ ಇದುವರೆಗೆ. ಸಾಮಾನ್ಯ ಜನರೊಂದಿಗೆ ವ್ಯವಹರಿಸಬೇಕಾದ ಬಸವಣ್ಣನವರು ಪುರೋಹಿತರ ಸ್ವರ್ಗ ನರಕಗಳನ್ನು ಕುರಿತು ಅವರ ನಂಬಿಕೆಗಳನ್ನು ತಮ್ಮ ಬಂಡವಾಳವನ್ನಾಗಿ ಮಾಡಿಕೊಳ್ಳದೆ ಅವುಗಳ ಕುರಿತು ಹೊಸ ತರ್ಕಸಮ್ಮತವಾದ ಅರ್ಥವನ್ನು ಹೆಚ್ಚಿದ್ದು ಅವರ ವೈಚಾರಿಕತೆಗೆ ಒಂದು ಸೊಗಸಾದ ನಿದರ್ಶನವಾಗಿದೆ. ದೇವಸ್ಥಾನ ನಿರ್ಮಾಣ ಇರ್ಬೋದು, ಯಜ್ಞ ಯಾಗಾದಿಗಳ ಆಚರಣೆ ಇರ್ಬೋದು, ಇವುಗಳಿಂದ ಸ್ವರ್ಗ ಪ್ರಾಪ್ತಿಯಾಗ್ತದೆ ಎನ್ನುವುದು ಎಂದು ಶಾಸ್ತ್ರಗಳ ಸಹಾಯದಿಂದ ನಂಬಿಸಿ ಜನರನ್ನು ಸುಲಿಗೆ ಮಾಡುವ ಈ ಪುರೋಹಿತಶಾಹಿಯ ತಂತ್ರಗಳನ್ನು ವಿಫಲಗೊಳಿಸಬೇಕಾದರೆ ದೇವರ ಹಾಗೂ ಸ್ವರ್ಗ ನರಕಗಳ ಕಲ್ಪನೆಯನ್ನೇ ಜನಮನದಲ್ಲಿ ಮಾರ್ಪಡಿಸಬೇಕಾದಂಥ ಅಗತ್ಯ ವಿಶೇಷವಾಗಿತ್ತು. ಈ ಕಾರ್ಯವನ್ನು ತಮ್ಮ ಹೊಸ ವಿಚಾರ ಕ್ರಾಂತಿಯಿಂದ ವಚನಕಾರರು ಮಾಡಲು ಪ್ರಯತ್ನಪಟ್ಟರು. ಸ್ತ್ರೀ ಪುರುಷರ ನಡುವಣ ಭೇದವನ್ನು ಕುರಿತು ವಚನಕಾರರು ಪ್ರತಿಭಟಿಸಿ ಸ್ತ್ರೀಯರಿಗೆ ಪುರುಷರೊಂದಿಗೆ ಆಧ್ಯಾತ್ಮಿಕ ಸಾಮಾಜಿಕ ಸಮಾನತೆಯನ್ನು ತಂದುಕೊಟ್ಟದ್ದಲ್ಲದೆ ಸಾಮಾಜಿಕವಾದ ಅಸಮಾನತೆಗಳನ್ನು ಕುರಿತು ಅವರು ತೋರಿದ ಪ್ರತಿಭಟನೆಯೂ ಕೂಡ ನಾವಿಲ್ಲಿ ಗಮನಿಸಬೇಕಾದದ್ದು. ಅಂದರೆ ವೈದಿಕ ಪರಂಪರೆಯ ವರ್ಣ ವ್ಯವಸ್ಥೆಯಿಂದಾಗಿ ಉತ್ತಮ ಜಾತಿ, ಅಧಮ ಜಾತಿ, ಅಂದರೆ ಮೇಲ್ಜಾತಿ ಕೆಳಜಾತಿ ಎನ್ನುವಂತಹ ಅತಾರ್ಕಿಕವಾದ ಅಸಮಾನತೆ ಸಮಾಜದಲ್ಲಿ ಇರುವುದನ್ನು ಕಂಡಂತಹ ವಚನಕಾರರು ತಾವು ಪ್ರವರ್ತಗೊಳಿಸಿದ ಹೊಸ ಧರ್ಮದೊಳಗೆ ಎಲ್ಲರನ್ನು ಕರೆದುಕೊಂಡು ಸಮಾನತೆಯನ್ನು ಸ್ಥಾಪಿಸಲು ಪ್ರಯತ್ನಿಸಿರುವುದು ಕೂಡ ಒಂದು ವಿಶೇಷವಾದಂತಹ ಸಂಗತಿ. ವಿಪ್ರ ಮೊದಲು ಅಂತ್ಯಜ ಕಡೆಯಾಗಿ ಶಿವಭಕ್ತರೆಲ್ಲರನ್ನೂ ಒಂದೇ ಎಂದೇ ಎಂದ ಬಸವಣ್ಣನವರ ಮಾತು ಇಲ್ಲಿ ಬಹಳಷ್ಟು ಒಳ್ಳೆಯ ಉದಾಹರಣೆಯಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ಹಿಂದೆ ವಿವಿಧ ಮತ ಧರ್ಮಗಳವರನ್ನು ಯಾವುದೋ ಒಂದು ಮಿತಿಯಲ್ಲಿ ಕಲೆ ಹಾಕಿ ಸಮಾನತೆಯನ್ನು ಆಚರಿಸಿ ತೋರಿಸಿದ್ದು ಮಹತ್ವದ ವಿಚಾರವಾಗಿದೆ. ಇದಕ್ಕಿಂತ ಮಿಗಿಲಾಗಿ ಹೊಲೆತನದ ಪ್ರಶ್ನೆಯನ್ನು ಬಿಡಿಸಿದ್ದು ವಚನಕಾರರ ಮಹಾಸಾಧನೆಗಳಲ್ಲಿ ಒಂದು.
ಹೊಲೆಯ ಎಂಬುದು ಸಾಮಾಜಿಕವಾಗಿ ಅತ್ಯಂತ ಕೀಳು ವರ್ಗ ಎಂದು ಪರಂಪರೆ ನಡೆಸಿಕೊಂಡು ಬಂದಿತ್ತು. ಬಸವಣ್ಣನವರಂತಹ ವಚನಕಾರರಿಂದಾಗಿ ಅಷ್ಟು ಹಿಂದೆಯೇ ಅವರಿಗೂ ಈ ಧರ್ಮದೊಳಗೆ ಪ್ರವೇಶ ದೊರೆತು ಎಲ್ಲರೊಂದಿಗೂ ಸರಿಸಮಾನವಾಗಿ ಬದುಕುವ ಅವಕಾಶ ಅವರಿಗೆ ದೊರೆಯಿತು. ಹೊಲೆಯ ಎನ್ನುವುದು ಒಂದು ಮನಸ್ಥಿತಿಯೇ ಹೊರತು ಅದೊಂದು ಜಾತಿ ಅಲ್ಲ ಅಂತ ವಚನಕಾರರ ನಂಬಿಕೆ. ಕೊಲುವವನೇ ಮಾದಿಗ, ಹೊಲಸು ತಿಂಬವನೇ ಹೊಲೆಯ, ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು. ಕುಲಜರೆಂದರೆ ಕುಲಶ್ರೇಷ್ಠರು, ಮೇಲ್ಜಾತಿಯವರು ಎನ್ನುವುದು ಹೊಸ ಘೋಷಣೆ. ಹಿಂಸೆಯ ಹೊಲಸಿನ ಮನೋಭಾವ ಹಾಗೂ ನಡವಳಿಕೆಯಿಂದ ಒಬ್ಬ ಕೀಳಾಗುತ್ತಾನೆಯೇ ಹೊರತು ಅವನ ಹುಟ್ಟಿನಿಂದ ಅಲ್ಲ. ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ಉದಾರತೆ ಹಾಗೂ ಉದಾತ್ತ ನಡವಳಿಕೆ ಉಳ್ಳವನೇ ನಿಜವಾದ ಕುಲಜ. ಈ ಹೊಸ ವಿಚಾರ ಪರಂಪರಾಗತವಾದ ಜಾತಿಯ ಕಲ್ಪನೆಯನ್ನು ವಿರೋಧಿಸುತ್ತದೆ. ವಚನಕಾರರು ಸಂಕ್ರಮಣ ಕಾಲದ ಸಮಾಜದಲ್ಲಿನ ಮೇಲು ಕೀಳುಗಳನ್ನು ಉಗ್ರವಾಗಿ ಖಂಡಿಸಿ ಸಾಧ್ಯವಾದಷ್ಟು ಸಮಾನತೆಯನ್ನು ನೆಲೆಗೊಳಿಸಲು ಹೇಗೆ ಪ್ರಯತ್ನಪಟ್ಟರು ಅನ್ನೋದನ್ನು ಈ ವಚನಗಳು ಸ್ಪಷ್ಟಪಡಿಸ್ತವೆ. ಹಾಗೆಯೇ ಸಮಾನತೆಯನ್ನು ತರಬೇಕಾದರೆ ಇನ್ನೊಂದು ಆತಂಕವಿತ್ತು. ಅದು ಯಾವುದಂದರೆ ವೃತ್ತಿ, ಅದು ಅಂದರೆ ಕೆಲಸದ್ದು. ಅವರವರು ಅನುಸರಿಸುವ ವೃತ್ತಿಗಳೂ ಕೂಡ ಈ ಹಿಂದಿನಿಂದ ಅವರವರ ಜಾತಿಗೆ ಅಥವಾ ಸಮಾಜದಲ್ಲಿ ಇದ್ದ ಆ ಜಾತಿಗೆ ಇದ್ದ ಸ್ಥಾನಕ್ಕೆ ಸಂಕೇತಗಳಾಗಿ ಪರಿಣ ಪರಿಗಣಿತವಾಗಿದ್ದವು. ಆದ್ದರಿಂದ ವೃತ್ತಿಯ ಮೇಲೆ ನಿಂತ ಮೇಲುಕೀಳುಗಳ ಭಾವನೆಯನ್ನು ಮಾರ್ಪಡಿಸಿದ ಹೊರತು ಅವರೆಲ್ಲರೂ ಒಂದೇ ಸಮಾಜದವರು ಅಥವಾ ಸಮ್ ಸಮಾನರು ಎಂಬುದನ್ನು ರೂಢಿಸಲು ಸಾಧ್ಯವಾಗುವುದಿಲ್ಲ. ಇದಕ್ಕೆ ಇರುವ ದಾರಿ ಎಂದರೆ ವೃತ್ತಿಗಳೆಲ್ಲವೂ ಪೂಜ್ಯ, ಅವುಗಳಲ್ಲಿ ಯಾವ ವೃತ್ತಿಯೂ ಮೇಲಾದುದಲ್ಲ, ಯಾವ ವೃತ್ತಿಯೂ ಕೀಳಾದುದಲ್ಲ ಎಂದು ಪರಿಗಣಿಸುವಂಥದ್ದು. ಆದ್ದರಿಂದ ವಚನಕಾರರು ಕಾಯಕ ಎಂಬ ಕಲ್ಪನೆಯನ್ನು ರೂಪಿಸಿದರು. ಕಾಯಕ ಎಂದರೆ ದೈಹಿಕ ಶ್ರಮ ಅಥವಾ ದುಡಿಮೆ ಎಂದು ಅರ್ಥ. ಆದರೆ ವಚನಕಾರರ ಪ್ರಕಾರ ಕಾಯಕ ಎಂದರೆ ದುಡಿಮೆ ಅಥವಾ ದೈಹಿಕ ಶ್ರಮವಷ್ಟೇ ಅಲ್ಲ, ಪೂಜ್ಯ ಭಾವನೆಯಿಂದ ಅದು ದೇವರ ಸೇವೆ ಎನ್ನುವಂಥ ಮನೋಧರ್ಮದಿಂದ ಮಾಡುವ ಕೆಲಸ ಎಂದು ಅರ್ಥ. ಇದು ಪೂಜ್ಯ ಅನ್ನುವಂಥ ಭಾವನೆ ಇರುವುದರಿಂದ ಯಾರು ಯಾವ ಕೆಲಸ ಮಾಡಿದರೂ ಅದನ್ನು ಒಂದೇ ಉದ್ದೇಶದಿಂದ ಮಾಡುವ ಕಾರಣ ವೃತ್ತಿಗಳಲ್ಲಿ ಇರುವಂಥ ತಾರತಮ್ಯ ಭಾವನೆ ತಾನಾಗಿ ಹೋಗ್ತದೆ. ಕಾಯಕವೇ ಕೈಲಾಸ ಎಂಬ ವಚನಕಾರರ ಮಾತು ಇದನ್ನೇ ಸ್ಪಷ್ಟಪಡಿಸ್ತದೆ.
ಮುಂದೆ ಅದೇ ಪ್ರತಿಯೊಬ್ಬರೂ ಕೂಡ ಮತ್ತೊಬ್ಬರ ಕಾಯಕ ಯಾವುದು ಎಂದು ಕೇಳಬಾರದು. ಅವರವರು ಅವರವರ ಸ್ಥಾನದಲ್ಲಿ ಮಾಡುವ ಕೆಲಸ ಮಾನ್ಯವಾದದ್ದು, ಪೂಜ್ಯವಾದದ್ದು ಎಂದೇ ಭಾವಿಸಬೇಕು. ಇನ್ನು ಇನ್ನು ಇನ್ನೂ ಒಂದು ಆತಂಕವಿತ್ತು, ಅದಂದರೆ ಯಾವುದು ಯಾವುದೇ ಸಮಾಜದಲ್ಲಿ ಸಮಾನತೆಯನ್ನು ತರಬೇಕಾದರೆ ಕೆಲವರು ಬೆವರು ಸುರಿಸಿ ದುಡಿಯುವ ಮತ್ತು ಕೆಲವರು ಏನೂ ಕೆಲಸ ಮಾಡದೆ ಕೂತು ಉಣ್ಣುವ ಪರಿಸ್ಥಿತಿ ಇರಬಾರ್ದು. ಆಸೆಯಾಗಲಿ ಸಂಸಾರಿಯೇ ಆಗಲಿ ಎಲ್ಲರೂ ದುಡಿದೇ ಬದುಕಾಗಬೇ ಬದುಕಬೇಕು. ಇದು ಕಾಯಕ ಎನ್ನುವ ಪರಿಕಲ್ಪನೆಯ ಹಿಂದೆ ಇರುವಂಥ ಒಂದು ಸಾಮಾಜಿಕ ತತ್ವ. ಈ ಬಗೆಯ ಹಿನ್ನೆಲೆಯನ್ನು ವಚನಕಾರರ ವಿಚಾರ ಕ್ರಾಂತಿ ರೂಪಿಸ್ತಾ ಹೋಗ್ತದೆ. ಧರ್ಮವೆಂದರೆ ಬದುಕಿಗೆ ಇಳಿಯಲಾರದ ಆದರ್ಶ ಆಚಾರಗಳು. ಹೀಗೆ ಅಂತರಂಗ ಬಹಿರಂಗಗಳ ಆತ್ಮಸಂಘವನ್ನು ಸ್ಥಾಪಿಸುವ ಮುಖಾಂತರ ವಚನಕಾರರು ಸಮಾಜದಲ್ಲಿ ಸಮನ್ವಯ ದೃಷ್ಟಿಯನ್ನು ಒಂದು ರೂಪಿಸ್ತಾ ಹೋಗ್ತಾರೆ. ಇದೊಂದು ವೈಚಾರಿಕತೆಯ ಕೊಡುಗೆ ಕೂಡ ಆಗಿದೆ. ಸರಿ ವಿದ್ಯಾರ್ಥಿಗಳೇ, ಇನ್ನು ಆರು ಅಂಕದ ಪ್ರಶ್ನೋತ್ತರಗಳು. ಒಂದು ಪ್ರಶ್ನೆ ಇದೆ ನೋಡಿ. ಸಾಮಾಜಿಕ ಬದಲಾವಣೆಯ ಆಶಯ ಶಿವಶರಣರ ವಚನಗಳಲ್ಲಿ ಹೇಗೆ ಸ್ಪಷ್ಟವಾಗಿದೆ ವಿವರಿಸಿ. ಅಂದರೆ ಇಲ್ಲಿ ಈಗ ನೀವು ಯಾವುದು ಫಸ್ಟಿನ ಪ್ರಶ್ನೆಗೆ ಏನು ಉತ್ತರವನ್ನು ನೋಡಿದ್ರೋ ಅದೇ ಉತ್ತರವನ್ನು ಬರೆಯುತ್ತಾ ಹೋಗಿ. ಸ್ವಲ್ಪ ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ, ಎಲ್ಲವನ್ನು ಅದನ್ನೇ ಬರೀತಾ ಹೋಗಬೇಡಿ. ಸ್ವಲ್ಪ ಸಂಕ್ಷಿಪ್ತ, ಕಡಿಮೆಗೊಳಿಸಿ, ಮಿತಗೊಳಿಸಿ ಬರೆಯಿರಿ. ಇನ್ನು ಒಂದು ಅಂಕದ ಪ್ರಶ್ನೆಗಳಿವೆ ನೋಡಿ. ಪ್ರಸ್ತುತ ಲೇಖನದ ಕರ್ತೃ ಯಾರು? ಉತ್ತರ ಜಿ ಎಸ್ ಶಿವರುದ್ರಪ್ಪ. ಎರಡನೇ ಪ್ರಶ್ನೆ, ಪ್ರಸ್ತುತ ಲೇಖನದ ತಿರುಳು ಏನು? ಉತ್ತರ, ಸಾಮಾಜಿಕ ಧಾರ್ಮಿಕ ಅಸಮಾನತೆಗಳನ್ನು ತೊಡೆದು ಹಾಕು ತೊಡೆದು ಹಾಕಿ ಸಾಮಾಜಿಕ ಧಾರ್ಮಿಕ ಕ್ಷೇತ್ರಗಳಲ್ಲಿ ಸ್ತ್ರೀ ಪುರುಷರಿಗೆ ಸಮಾನವಾದ ಸ್ವಾತಂತ್ರ್ಯವನ್ನು ಕಲ್ಪಿಸಿಕೊಟ್ಟ ವಚಾರ ವಚನಕಾರರ ವಿಚಾರ ಕ್ರಾಂತಿಯ ಪ್ರತಿಪಾದನೆಯೇ ಪ್ರಸ್ತುತ ಲೇಖನದ ತಿರುಳು. ಇನ್ನು ಮೂರನೆಯ ಪ್ರಶ್ನೆ, ವಚನಕಾರರು ಜೀವಿಸಿದ್ದು ಯಾವ ಕಾಲ? ಉತ್ತರ ಸಂಕ್ರಮಣ ಕಾಲ, ಹನ್ನೆರಡನೆಯ ಶತಮಾನ. ನಾಲ್ಕನೇ ಪ್ರಶ್ನೆ, ಸಂಕ್ರಮಣ ಕಾಲದ ಮುಖ್ಯ ಪ್ರೇರಣೆ ಯಾವುದು? ಉತ್ತರ ವೀರಶೈವ ಧರ್ಮ ಸಂ ಧರ್ಮ ವೀರಶೈವ ಧರ್ಮ ಸಂಕ್ರಮಣ ಕಾಲದ ಮುಖ್ಯ ಪ್ರೇರಣೆ. ಐದನೇ ಪ್ರಶ್ನೆ, ಸಂಕ್ರಮಣ ಕಾಲದ ಪರಿಣಾಮವೇನು? ಉತ್ತರ ಧಾರ್ಮಿಕ ಸಾಮಾಜಿಕ ಸಾಹಿತ್ಯ ವಿಚಾರಗಳ ಕ್ರಾಂತಿಯೇ ಸಂಕ್ರಮಣ ಕಾಲದ ಪರಿಣಾಮ. ಆರನೇ ಪ್ರಶ್ನೆ, ನಿಷ್ಠುರ ವಿಮರ್ಶಕರು ಯಾರು? ಉತ್ತರ ವಚನಕಾರರು ಅಥವಾ ಶರಣರು. ಏಳನೇ ಪ್ರಶ್ನೆ, ವಚನಕಾರರ ವಿಚಾರ ಕ್ರಾಂತಿಯಲ್ಲಿ ಸಮಾವೇಶಗೊಂಡವರು ಯಾರು? ಉತ್ತರ ಸಮಾಜದ ಕೆಳವರ್ಗದ ಸಾಮಾನ್ಯ ಜನ. ಎಂಟನೇ ಪ್ರಶ್ನೆ, ವಚನಕಾರರ ವೈಚಾರಿಕತೆಯಲ್ಲಿ ಬಹುಮುಖ್ಯವಾದ ಸಂಗತಿ ಯಾವುದು? ಉತ್ತರ ವೇದಶಾಸ್ತ್ರ ಆಗಮಗಳನ್ನು ನಿರಾಕರಿಸಿದ್ದು.
ಒಂಬತ್ತನೇ ಪ್ರಶ್ನೆ, ವೇದಶಾಸ್ತ್ರ ಆಗಮಗಳು ನಿರರ್ಥಕವೆಂದು ಘೋಷಿಸಿದವರು ಯಾರು? ಉತ್ತರ ಅಕ್ಕ ಮಹಾದೇವಿ. ಹತ್ತನೇ ಪ್ರಶ್ನೆ, ಧಾರ್ಮಿಕ ಹಾಗೂ ಸಾಮಾಜಿಕ ವಚನಕಾರರು ಸ್ತ್ರೀಯರಿಗೆ ಕಲ್ಪಿಸಿಕೊಟ್ಟ ಸ್ಥಾನ ಯಾವುದು? ಉತ್ತರ ಪುರುಷ ಸಮಾನ ಸ್ಥಾನ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಲೇಖನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕಂದರೆ ನಿಮ್ಮ ಕನ್ನಡ ಪಠ್ಯ ಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪಾಠಗಳ ಹಾಗೆ ಕಾವ್ಯಗಳ ಪ್ರಶ್ನೋತ್ತರವನ್ನು ಹಾಕಿದ್ದೇನೆ, ಅಲ್ಲಿಗೂ ಭೇಟಿ ನೀಡಿ. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.